ಮೈಸೂರು ಜಿಲ್ಲೆಯ ಸುತ್ತೂರಿನಲ್ಲಿರುವ ಜೆಎಸ್ಎಸ್ ಸಂಸ್ಥೆಯ ಜಾತ್ಯೋತ್ಸವದ ಅಂಗವಾಗಿ ಆಯೋಜಿಸಲಾದ ರಾಜ್ಯಮಟ್ಟದ ಸಂಗೀತ ಸ್ಪರ್ಧೆಯಲ್ಲಿ ಸಕಲೇಶಪುರದ ಸ್ವರರಾಗ ಸಂಗೀತ ಶಾಲೆಯ ತಂಡವು ಗಮನಾರ್ಹ ಸಾಧನೆ ಮಾಡಿದೆ. ಸಕಲೇಶಪುರದ ಶೈಲಸ್ವಾಮಿ ಅವರ ನೇತೃತ್ವದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸ್ವರರಾಗ ಸಂಗೀತ ಶಾಲೆಯ ಶೈಲಸ್ವಾಮಿ, ಸೌಮ್ಯ ವಿಕ್ರಮ, ಡಾಕ್ಟರ್ ಸೌಮ್ಯ ಸಂದೀಪ್, ರೇಖಾ ಸುರೇಶ್, ರೇಖಾ ಹಿತೇಶ್, ತೇಷ್ಮಾ ಸಂಜಯ್ ಹಾಗೂ ಶ್ರೀಮತಿ ರಕ್ಷಿತಾ ಮಹಾಂತ ಅವರು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ರಾಜ್ಯದಾದ್ಯಂತ ಸುಮಾರು 1300 ತಂಡಗಳು ಭಾಗವಹಿಸಿದ್ದ ಈ ಸ್ಪರ್ಧೆಯಲ್ಲಿ ಸಕಲೇಶಪುರದ ತಂಡವು ಉತ್ತಮ ಪ್ರದರ್ಶನ ನೀಡುವ ಮೂಲಕ 7ನೇ ಸ್ಥಾನ ಪಡೆದು ಜಿಲ್ಲೆಗೆ ಕೀರ್ತಿ ತಂದಿದೆ. ಈ ಸಾಧನೆಗೆ ಸ್ಥಳೀಯ ಸಂಗೀತಾಭಿಮಾನಿಗಳು ಹಾಗೂ ಗಣ್ಯರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಶ್ರೀ ಸಕಲೇಶ್ವರ ಸ್ವಾಮಿಯ ಆಶೀರ್ವಾದವು ಈ ತಂಡದೊಂದಿಗೆ ಸದಾ ಇರಲಿ ಎಂದು ಹಾರೈಸುತ್ತೇವೆ.
ಕೇಳೋ ಮದುಮಗ ಕೇಳೋ, ಶ್ರೀಮತಿ ನಿನ್ನವಳು. ಕೇಳೋ ಮದುಮಗ ಕೇಳೋ, ಶ್ರೀಮತಿ ನಿನ್ನವಳು. ಒಲವಿನ ಹೃದಯ ಚೆಲುವಿನ ಪ್ರಾಯ ಕೊಡುವಳು ಮಾರಾಯ. ಮನೆ ದೀಪ ಬೆಳಗುವಳು, ಕತ್ತಲೆಯ ಕಳೆಯುವಳು, ಮನಸ್ಸೊಳಗೆ ಕುಣಿಯುವಳು, ಪ್ರತಿ ಜನುಮ ಜೊತೆಯವಳು. ಜಿಂತ ಚಿತ್ತ ಚಿತ್ತ ಜಿಂತ ತಕ್ಕ.